Friends, ನನ್ನ ಹಿಂದಿನ ವ್ಲಾಗಲ್ಲಿ ರೈತರಿಗೆ ಉಪಯುಕ್ತವಾದ ಮೆಷಿನರೀಸ್ ಎಲ್ಲ ನೋಡ್ಕೊಂಬಂದ್ರಿ. ಈ ವ್ಲಾಗಲ್ಲಿ ತರಾವರಿ ಎತ್ತುಗಳಿದ್ದಾವೆ. ಒಂದು ಜೊತೆ ಎತ್ತು ಹತ್ತು ಲಕ್ಷ ಅಂದರೆ ನಂಬ್ತೀರಾ? ಸೊ ಆ ಥರದ್ದೇ ಜೊತೆಗೆ ಸಿರಿಧಾನ್ಯದಿಂದ ಮಾಡಿದ ತಿಂಡಿ ತಿನಿಸುಗಳನ್ನ ಈ ವ್ಲಾಗಲ್ಲಿ ನೋಡ್ಬೋದು ನೀವು. ನೋಡಿ, ಇವ್ರ ಹತ್ರ ಎಲ್ಲ ಥರದ ಮೆಷಿನರೀಸು ಸಿಗುತ್ತೆ. ಎಲ್ಲ ಥರದ್ದು ಅಂದರೆ ಈ ರಾಗಿ ಮಿಲ್ಗಳಾಗಿರ್ಬೋದು, ಆಯಿಲ್ ಆಯಿಲ್ ಯಾ ಎಲ್ಲ ಥರದ ಆಯಿಲ್ಗಳನ್ನ ತಯಾರು ಮಾಡ್ತಾರಲ್ಲ ಮಿಲ್ಗಳು, ಆ ಥರದ ಚಿಕ್ಕ ಚಿಕ್ಕ ಮಿಲ್ಗಳಾಗಿರ್ಬೋದು, ಎಲ್ಲ ಥರದ್ದು ಇವ್ರ ಹತ್ರ ಸಿಗ್ತಾ ಇದೆ. ಕೆಲವೊಂದು ಪ್ರೈಸ್ಗಳು ಸಹ ಅವ್ರು ಹೇಳ್ತಾರೆ. ಜೊತೆಗೆ ಅವ್ರದ್ದು ಕಾರ್ಡ್ ಆಗಿರ್ಬೋದು, ಅಡ್ರೆಸ್ ಆಗಿರ್ಬೋದು ನಾನು ತೋರಿಸ್ತಾ ಇರ್ತೀನಿ. ಯಾರಿಗಾದ್ರೂ ಬೇಕಂದರೆ ಅವರು ಕಾಂಟ್ಯಾಕ್ಟ್ ಮಾಡ್ಕೋಬೋದು ರೈತರೇ ನೀವು.
ವಾವ್, ತೆಂಗಿನಕಾಯಿ ಸುಲಿಯೋದಕ್ಕೆ ಮಿಷಿನ್ ಅಂತೆ ನೋಡ್ರಿ. ಇನ್ಮೇಲೆ ಜನಗಳಿಗೆ ಕೆಲಸನೇ ಕಡಿಮೆ ಆಗ್ಬಿಡುತ್ತೆ, ಎಲ್ಲ ಮಿಷಿನರೀಸ್ಗಳು ಬಂದ್ಬಿಟ್ಟು. ಒಂದು ಮುಕ್ಕಾಲು ಲಕ್ಷನ ಏನು ಕ್ಷಮಿತ ಆರ್ನೂರ ಐವತ್ತು ಕಾಯಿ ಗಂಟೆಗೆ ಸುಳಿಯುತ್ತಂತಪ್ಪ ಇದು. ಸೂಪರ್ ಅಲ್ಲ? ಐದು ಎಕರೆಗಿಂತ ಕಡಿಮೆ ತೋಟ ಹೊಂದಿರುವ ಅವ್ರಿಗೆ ಉಪಯೋಗ ಆಗುತ್ತೆ. ಅಂದ್ರೆ ನೀವು ಇವ್ರನ್ನ ಕಾಂಟ್ಯಾಕ್ಟ್ ಮಾಡ್ಬೋದು. ಸ್ಟಾರ್ ಅಸೋಸಿಯೇಟೆಡ್ ಇಂಡಸ್ಟ್ರೀಸ್ ಅಂತ ಇದೆ ನೋಡಿ. ಇವ್ರ ಹತ್ರ ಇಷ್ಟೊಂದು ಮೆಷಿನರೀಸ್ಗಳೆಲ್ಲ ಅವೈಲೇಬಲ್ ಇರುತ್ತೆ. ಪಾಂಪ್ಲೆಟ್ ಇಲ್ಲಿದೆ ನೋಡಿ. ಯಾರಿಗಾದ್ರೂ ಅವಶ್ಯಕತೆ ಇದ್ರೆ ಬಂದು ಕಾಂಟ್ಯಾಕ್ಟ್ ಮಾಡ್ಬೋದು. ತೆಂಗಿನಕಾಯಿ ಸುಲಿಯೋದ್ರಿಂದ ಹಿಡಿದು ಎಲ್ಲ ಮಿಲ್ಲುಗಳಲ್ಲಿ ಏನೇನು ಪೌಡರ್ ಮಾಡ್ತಾರೆ ಆ ಥರದ್ದೆಲ್ಲ ಮಿಷಿನರೀಸ್ಗಳು ಸಿಗುತ್ತೆ. ಸರ್, ಇದೆಲ್ಲ ಏನು ಔಷಧಿಗಳು ಹೊಡೆಯೋದಲ್ವಾ ಕೃಷಿಗೆ? ಏನ್ ಪ್ರೈಸ್ ಇದೆಲ್ಲ, ಯಾವ ತರ?
ಇದು ಫಾರ್ಟಿ ತೌಸಂಡ್, ಇದು ತರ್ಟಿ ಏಟ್ ತೌಸಂಡ್.
ಇದು ಫಾರ್ಟಿ ತೌಸಂಡ್, ಇದು ತರ್ಟಿ ಏಟ್ ತೌಸಂಡ್.
ಇದು ಟ್ವೆಂಟಿ ಟೂ ತೌಸಂಡ್.
ಏನಿದೆಲ್ಲ ಪೆಟ್ರೋಲ್ ಯಾವ ತರ?
ಪೆಟ್ರೋಲ್ ಮೇಡಮ್, ಎಲ್ಲ ಪೆಟ್ರೋಲ್.
ಎಲ್ಲ ಪೆಟ್ರೋಲ್. ನೋಡ್ತಾ ಇರ್ಬೋದು ನೀವು, ಭವಾನಿ ಇಂಡಸ್ಟ್ರೀಸ್ ಅಂತ ಹೇಳ್ಬಿಟ್ಟು ಅವ್ರದ್ದು ಕಾಂಟ್ಯಾಕ್ಟ್ ನಾನು ತೋರಿಸ್ತೀನಿ ನೋಡಿ. ಅವ್ರದ್ದು ಕಾಂಟ್ಯಾಕ್ಟ್ ಈ ತರ ಇದೆ. ಇವ್ರದ್ದು ಏನಪ್ಪಾ ಅಂದ್ರೆ ರಾಗಿ ಕ್ಲೀನ್ ಮಾಡೋದು, ಜೋಳ, ಸಿರಿಧಾನ್ಯಗಳು ಆ ತರ ಕ್ಲೀನ್ ಮಾಡೋ ಮಿಷಿನರೀಸ್ಗಳು ಇವ್ರ ಹತ್ರ ಸಿಗುತ್ತೆ. ರಾಗಿ ಪಾಲಿಶ್ ಮಾಡೋ ಮಿಷಿನ್ ಇಂದ ಹಿಡ್ಕೊಂಡು ಎಲ್ಲ ಸಿಗುತ್ತಪ್ಪ. ಇಂದ ಗ್ರಾಹಕರಿಗೆ ನೇರ ಮಾರಾಟ, ಬೆಲ್ಲ, ಅಕ್ಕಿ ಮತ್ತೆ ಇನ್ನಿತರ ಪದಾರ್ಥಗಳು. ನೋಡಪ್ಪ, ಬೆಲ್ಲ, ಪ್ಯೂರ್ ಬೆಲ್ಲ, ವಿತೌಟ್ ಕೆಮಿಕಲ್.
ಹಸಿರೋದು ಬೆಲ್ಲ. ಸರ್, ಎಲ್ಲಿ ಅವರು ನೀವು? ಮಂಡ್ಯ. ಬೆಲ್ಲ ಅಂದ ತಕ್ಷಣ ಮಂಡ್ಯ. ಇದು ಏನು ಕೆಮಿಕ ಕೆಮಿಕಲ್ ಆಗ್ತಾ ಇರೋ ಬೆಲ್ಲನಾ? ಏನು ಕೆಮಿಕಲ್ ಆಗ್ತಾ ಇರೋ ಬೆಲ್ಲನಾ? ಇದಕ್ಕೇನು ಕೆಮಿಕಲ್ ಇರಲ್ಲ, ಆರ್ಗಾನಿಕ್ ಬೆಲ್ಲ. ಆರ್ಗಾನಿಕ್ ಬೆಲ್ಲ ಅಂತ ನೋಡ್ರಿ.
ಈ ಕೆಮಿಕಲ್ ತಿಂದಾಗ್ಲೂ ಆ ಕೆಮಿಕಲ್ದು ಒಂಥರ ಒತ್ತು ಬರ್ತದೆ, ಇದು ತಿಂದ್ರೆ ಬರಲ್ಲ ಆ ಥರ.
ಹ್ಮ್ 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 ಬೆಲ್ಲ ಆರ್ಗಾನಿಕ್ ಬೆಲ್ಲ ಮಂಡ್ಯ. ನೋಡಪ್ಪ, ನೀರು ಹೊಡಿಯೋದು ಹೆಂಗ್ ಕರಿತಾ ಇದಾರೆ ನೋಡಿ. ಅದರಿಂದನೇ ತೆಗೆದು ಮತ್ತೆ ಅದರಿಂದನೇ ವಾಪಸ್ ಹಾಕ್ತಾ ಇದ್ದಾರೆ. ಸಖತ್ತಾಗಿದಾವಲ್ಲ. ಹ್ಮ್, ಗುಲ್ಕನ್ ಬಂತಲ್ಲ, ಭಾಗ್ಯಲಕ್ಷ್ಮಿ ಬೆಣ್ಣೆ ಗುಲ್ಕನ್. ನೋಡಿ, ಯಾರಿಗಾದ್ರೂ ಗುಲ್ಕನ್, ಪ್ಯೂರ್ ಗುಲ್ಕನ್ ಬೇಕು ಅಂದ್ರೆ ತಗೊಂಡ್ ಹೋಗ್ಬೋದು. ಸರಿ, ನೀವೇ ಮಾಡಿರೋದಾ ಗುಲ್ಕನ್?
ಹಾಕ ಸರ್.
ನೀವೇ ಮಾಡಿರೋದಾ?
ಹೌದು ಸರ್, ನಾವೇ ಮಾಡಿರೋದು ಮೇಡಮ್.
ಹೌದಾ?
ಮಲ್ಲೇಶ್ವರಂದು, ಮಲ್ಲೇಶ್ವರಂ ಗುಲ್ಕನ್, ರೋಜ್ ಗುಲ್ಕನ್.
ಹಾ, ಮಲ್ಲೇಶ್ವರಂ ಗುಲ್ಕನ್ನ.
ಐವತ್ತು ರೂಪಾಯಿ ಹಾಕ್ಲಾ?
ಇದು ಪ್ಯಾಕೆಟ್ಸ್ ಎಲ್ಲ ಎಷ್ಟು ಡಬ್ಬಗಳು?
ಇನ್ನೂರ ಹದಿನೈದು ರೂಪಾಯಿ, ನೂರ ಅರವತ್ತೈದು ಇದೆ.
ನೂರ ಅರವತ್ತೈದು ಇದೆ, ಇನ್ನೂರು ಇದೆ.
ಹಾಕ್ಲಾ ಒಂದು ಬಂದು?
ಒಂದು ಬಾಕ್ಸ್ ತಗೊಂಡೋಗಿ ಇಟ್ಕೊಂಡ್ರೆ ಅಷ್ಟು ತಿನ್ಕೋಬೋದು. ತುಂಬಾ ತಂಪಲ್ಲ.
ಚೆನ್ನಾಗಿರ್ತದೆ, ಹಾಕ್ಲಾ?
ಎಪ್ಪತ್ತು ವರ್ಷದ ಹೋಟ್ಲು, ಎಂಬತ್ತು ವರ್ಷದ ಅಂಗಡಿ ಭಾಗ್ಯಲಕ್ಷ್ಮಿ.
ಎಂಬತ್ತು ವರ್ಷದ ಅಂಗಡಿ ಇದು. ಹಾಕ್ಲಾ ಭಾಗ್ಯಲಕ್ಷ್ಮಿ?
ಹಾ ಹಾ ನೋಡಿ, ಎಪ್ಪತ್ತು ವರ್ಷದ ಅಂಗಡಿ ಅಂತೆ ಗುಲ್ಕನ್ ಅಂಗಡಿ.
ಎಷ್ಟು ಸರ್? ಎಂಬತ್ತು ವರ್ಷದ ಅಂಗಡಿ ಮೇಡಮ್ ಇದು.
ಹ್ಮ್ ಹ್ಮ್
ಯೂಟ್ಯೂಬ್ ಅಲ್ಲಿ ಚೆಕ್ ಮಾಡಿ, ಭಾಗ್ಯಲಕ್ಷ್ಮಿ ಬೆಣ್ಣೆ ಗುಲ್ಕನ್ ಅಂತ ಹೊಡೀರಿ.
ಆಯ್ತು ಸರ್, ನಮ್ಗೊಂದು ಓಕೆ
ಹಳ್ಳಿ ಮನೆ ಹೋಟ್ಲು, ಲಲಿತಾ ಜ್ಯುವೆಲ್ಸ್ ಗೊತ್ತಲ್ಲ, ಅದ್ರ ಪಕ್ಕದ ಮುಂದೆಲೇ ಇರೋದು.
ಓಕೆ ಓಕೆ.
ಎಷ್ಟಾಕಣ ಒಂದ?
ಸೊ ನೂರ ಅರವತ್ತು ರೂಪಾಯಿ ಇದಂತೆ ವಿತೌಟ್ ಡ್ರೈ ಫ್ರೂಟ್ಸ್.
ಇನ್ನೂರ ಹತ್ತು ರೂಪಾಯಿ ಇದೆ, ನೂರ ಅರವತ್ತೈದು ಇದೆ.
ನಾವು ಮನೇಲಿ ನಮ್ಗೆ ಯಾವ್ದು ಬೇಕೋ ಎಷ್ಟು ಬೇಕೋ ಅಷ್ಟು ಹಾಕೋಬೋದು. ಡ್ರೈ ಫ್ರೂಟ್ಸ್ ಇರೋದಾದ್ರೆ ನಮಗೆ ಟೂ ಹಂಡ್ರೆಡ್ ಸಮಥಿಂಗ್, two hundred change ಆಗುತ್ತೆ.
ಇದು ಪ್ಲಾನ್ ಗುಲ್ಕಲ್ಲು
ಓಕೆ,
ಯಾವ್ದಾಕ್ಲಿ?
ವೃಷಭ ತುಲ್ಲ. ಇದೆಲ್ಲ ತೆಂಗಿನಕಾಯಿ ಸುಳಿಯೋದಾ?
ಏನ್ ಹೇಳಿ ಮೇಡಮ್?
ತೆಂಗಿನಕಾಯಿ ಸುಳಿಯೋ ಮಿಷಿನ್ಸ್ ಇದೆಲ್ಲ?
ಇದು ತೆಂಗಿನಕಾಯಿ ಸುಲಿಯೋ ಮಿಷನ್ ಮೇಡಮ್.
ಹಾ ಹಾ
ಇದು ಚಾಫ್ ಕಟರ್, ದನ ಕರುಗಳಿಗೆ ಮೇವು ಕತ್ತರಿಸ್ತೀವಲ್ಲ ಅದು.
ಮೇವು ಕಟ್ ಮಾಡೋದಕ್ಕೆ. ಎಷ್ಟಿದೆ ಇದೆ ತೆಂಗಿನ ತೆಂಗಿನಕಾಯಿ ಸುಳಿಯೋದೆಲ್ಲ?
ಇದು ಒಂದ್ ಲಕ್ಷದ ನಲ್ವತ್ತು ಸಾವಿರ ಬರುತ್ತೆ.
ಒಂದ್ ಲಕ್ಷದ ನಲ್ವತ್ತು ಸಾವಿರ ಇದೆ ತೆಂಗಿನಕಾಯಿ ಸುಳಿಯೋದು. ಇದೆಲ್ಲ ಮೇವು ಕಟ್ ಮಾಡೋದು ಎಲ್ಲ
ಇದು ಏರ್ ಮಾಡಲು ಎರಡು ಮಾಡಲ್ ಇದೆ.
ಎರಡು ಮಾಡಲ್ ಇದೆ.
ಇದು ಏರ್ ಮಾಡಲ್ ಮೇಡಮ್, ಅದು ನಾರ್ಮಲ್ ಮಾಡಲ್.
ಹ್ಮ್ ನಾರ್ಮಲ್ಲು.
ಹಾ, ಇದರಲ್ಲಿ ಎರಡು ಟೈಪ್ ಅಲ್ಲಿ ಕಟ್ ಮಾಡ್ತೀವಿ.
ಹಾ ಹಾ ಎಷ್ಟು ಪ್ರೈಸ್ ಎಲ್ಲ ಇದೆಲ್ಲ?
ಇದು ಇಪ್ಪತ್ನಾಲ್ಕು ಸಾವಿರ ಬರುತ್ತೆ.
ಇಪ್ಪತ್ನಾಲ್ಕು ಸಾವಿರ. ನೋಡಿ, ಹಸುಗಳಿಗೆ ಮೇವು ಕಟ್ ಮಾಡೋದಂತೆ. ಹಾಲು ಕರಿಯಕ್ಕಾಗಲ್ಲ, ಕೈ ನೋವುತ್ತೆ ಅನ್ನೋರು, ಜಾಸ್ತಿ ಹಾಲುಗಳಲ್ಲೂ ಜಾಸ್ತಿ ಹಸುಗಳು ಇರುತ್ತಲ್ಲ, ಆ ಥರದವ್ರಿಗೆ ತುಂಬಾ ಉಪಯೋಗ ಆಗುತ್ತೆ. ನೋಡಿ, ಹತ್ತು ಇಪ್ಪತ್ತು ಹಸುಗಳಿಂದ ಹಾಲು ಕರಿಬೋದಂತೆ. ಇಪ್ಪತ್ತೈದು ಲೀಟ್ರು ಬಕೆಟ್ ಸಾಮರ್ಥ್ಯ ಅಂತ ಹಾಕಿದ್ದಾರೆ. ಅವ್ರ ಕಾಂಟ್ಯಾಕ್ಟ್ ನಂಬರ್ ಸಹ ಕೊಟ್ಟಿದ್ದಾರೆ ನೋಡಿ.
ನಮ್ಮ ಕೃಷಿ ಮೇಳ ಎಷ್ಟೊಂದು ಉಪಯೋಗ ಅಂದ್ರೆ ನಮ್ಮ ರೈತರುಗಳಿಗೆ ಅಷ್ಟು ಉಪಯೋಗ. ಅದಕ್ಕೋಸ್ಕರನೇ ತುಂಬಾ ರೈತರುಗಳು ಸಹ ಬರ್ತಾರೆ ಇಲ್ಲಿಗೆ. ನೋಡಿ ಹೆಂಗಿದೆ ಆ ಯಂತ್ರಗಳೆಲ್ಲ. ಇಲ್ಲಿ ಯಾರು ಕಾಣಿಸ್ತಾ ಇಲ್ಲ, ನೀವು ಇಲ್ಲ ಅಂದ್ರೆ ಅದ್ರ ಬಗ್ಗೆ ಎಕ್ಸ್ಪ್ಲೈನ್ ಮಾಡಿಸ್ತಾ ಇದ್ದೆ. ಫಸ್ಟ್ ಡೇ ಮೊದಲನೇ ದಿವಸ ಬಂದಿದ್ದೀನಲ್ವಾ, ಹಂಗಾಗಿ ಯಾರು ಕಾಣಿಸ್ತಾ ಇಲ್ಲ. ಬಟ್ ಐವತ್ತೈದು ಸಾವಿರ ಅಂತ ಇದೆ ಇಲ್ಲಿ. Mini rice mill. Okay okay. So ಭತ್ತ ಹಾಕಿದ್ರೆ ಅದು ಅಕ್ಕಿಯಾಗಿ ಬರುತ್ತೆ, ಅಕ್ಕಿಯಾಗಿ ಆಚೆ ಬರುತ್ತೆ. ಮಿನಿ ರೈಸ್ ಮಿಲ್ ಅಂತೆ. ಸ್ವಲ್ಪ ನಾನು ಫಸ್ಟ್ ಟೈಮ್ ನೋಡ್ತಾ ಇರೋದು, ಮೊದಲನೇ ಸಲ ನೋಡ್ತಾ ಇರೋದು ನಾನು. ನೋಡಿ ನೋಡಿ ಇವ್ರದ್ದು ಇದು ಇವ್ರ ಕಾರ್ಡ್ ಆಗಿರುತ್ತೆ. ಯಾರಿಗಾದ್ರೂ ಬೇಕಂದ್ರೆ ಕಾಂಟ್ಯಾಕ್ಟ್ ಮಾಡ್ಕೊಳ್ಳಿ, ನಮ್ಮ ರೈತರಿಗೆ ಉಪಯೋಗ ಆಗ್ಲಿ. ತಗೊಳ್ಳಿ.
You're not just feeding a cow, you're nourishing the cycle of life. Together, let's build a self-reliant ecosystem where every Gaushala thrives, every farmer prospers, and the blessings of nature.
ಇಷ್ಟೊಂದು ಜನ ನೋಡಿ ಗಾಬರಿ ಹಾಕೊಂಡು ನಿಂತಿರೋದು ಹೆಚ್ಚು ಪಾಪ. ನೇಗಿಲೆಲ್ಲ ನೋಡಕ್ಕೆ ಏನ್ ಚಂದ, ಇವಾಗ ಎಲ್ಲಿ ಸಿಗ್ತಾವ ನೋಡು. ಎಷ್ಟು ದೊಡ್ಡ ದೊಡ್ಡದಿದೆ ಅಪ್ಪ ಹಸುಗಳು, ಎಷ್ಟು ದೊಡ್ಡ ದೊಡ್ಡಗಿದಾವೆ. ಕೋಡ್ ನೋಡಿ ಹೆಂಗಿದಾವೆ ಅಮ್ಮ. ಯಾವ ತರ ಹಸು? ಗೈಮೆ ಮಾಡೋ ಹಸುನಾ? ಯಾವ ತರ ಹಸು?
ಹಳ್ಳಿಕಾರು ಹಳ್ಳಿಕಾರು
ಹಳ್ಳಿಕಾರ. ಹಾ ಹಾ, ಹಳ್ಳಿಕಾರ ತಳಿ ಅಂತಾರೆ ಇದನಾ? ಗೇಮೆ ಮಾಡ್ತಾರ ಇದ್ರಲ್ಲಿ?
ಎಲ್ಲ ಅದು ಮಾಡ್ತಾರೆ.
ಹ್ಮ್ ಗೇಮೆ ಮಾಡ್ತಾರಲ್ಲ.
ಗೇಮ್ ಗೇಮ್ ಗೇಮೆ
ಯಾವೂರವ್ರು ನೀವು?
ನಾವು ಬನ್ನೂರು, ನಾವು ಬನ್ನೂರು, ಮೈಸೂರು ಜಿಲ್ಲೆ.
ಹಾ, ಬನ್ನೂರು, ಮೈಸೂರು ಜಿಲ್ಲೆ.
ಹಾಂ ಹಾಂ ಏಳು ಜೊತೆ.
ಹಾ ಹಾ,
ಹಾಂ ಹೌದು.
ಹಳ್ಳಿಕಾರ್ ತಳಿ ಅಂತ ನೋಡ್ರಿ ಹೆಂಗಿದೆ.
ಅದೇ ಎಷ್ಟಾಗವಣ? ಹತ್ತು ಲಕ್ಷ.
ಹತ್ತು ಲಕ್ಷ ಎರಡರಿಂದನಾ ಒಂದಾ?
ಹಾಂ, ಎರಡು ಎರಡು ಎರಡು
ಎರಡು ಸೇರಿ ಹತ್ತು ಲಕ್ಷ. ಯಪ್ಪ.
ಹಾಂ, ತೊಗೊಂಡು ಬರ್ತಿದೆ. ಮೇಡಮ್, ನಮ್ಮ ತಾತ ಅವ್ರು ಹೇಳ್ತಾರೆ ಪಾಕ್ ತೊಂಬೈ ವೇಲೆ ಐತಿ ಅಂತೇಳಿ, ಇವಾಗ ಹಂಗಾಗ್ಬಿಟ್ಟೈತೆ.
ಹಾ ಅಲ್ವಾ?
ಕಾಂಗಿಯಾಮ್ ಅಂತ ಕಾಂಗಿಯಾಮ್ ಹೆಂಗಿದೆ ಹಸು. ಅಯ್ಯಪ್ಪ, ಹತ್ರ ಹೋಗಕ್ಕೆ ಭಯ ಆಗುತ್ತೆ. ನೋಡಲ್ಲಿ ಗುಡ್ಡ ಹೋಗಕ್ಕೆ ಬರ್ತಾವ. ನೋಡು, ನಿಮ್ ತರದ್ದೇ ಅದುವ. ಅವ್ರಮ್ಮ ಬಂದ್ಬಿಡುತ್ತೆ. ಅವ್ರಮ್ಮ ಅಲ್ಲೇ ಇದೆ ಪಕ್ಕದಲ್ಲಿ. ಅವ್ರಮ್ಮ ಅಮ್ಮ ಹೋಗಲ್ಲ. ಏ, ತಲೆ ತೋರಿಸ್ಬಾರ್ದು, ಈ ಕಡೆ ಬರಮ್ಮ. ಅವ್ರಮ್ಮ ಬಂದ್ಬಿಡುತ್ತೆ ಬಾ. ಬಾ, ಹೆಂಗಿದೆ ನೋಡು. ಏನಿದು ಕಾಂಗ್ರೇಜ್ ಕಾಂಕ್ರೇಜ್ ಅಂತೆ ಹಸು ಹೆಸರು. ಸೂಪರ್ ಆಗಿದೆ ಅಲ್ಲ? ಈ ಹಸುಗಳಂತೆ ಇವು. ತರಾವರಿ ಹಸುಗಳಪ್ಪ. ಕೃಷಿ ಮೇಳಕ್ ಬಂದ್ರಂತೆ ಎಲ್ಲಾರು ತರಾವರಿನೇ. ಆ, ಅಮ್ಮ ಎಷ್ಟು ಕ್ಯೂಟ್ ಆಗಿದೆ ಕರು ಅಂತ. ಸರಿ, ಹೆಂಗಿದೆ? ಒಳ್ಳೆ ಎಮ್ಮೆ ತರ ಇದೆ. ಎಷ್ಟು ತರದ ಹಸುಗಳು ಬೇಕು ನೋಡಿ. ತರಾವರಿ ಹಸುಗಳಪ್ಪ. ಬೇರೆ ಕಡೆ ಇದ್ದ ಹೋಗೋಣ. ನೋಡಿ ಹೆಂಗಿದೆ. ಆಗ ಒಂದು ಏಳು. ಅಷ್ಟೇನಾ? ಎಷ್ಟು ಮೇವಿನ ಬೀಜಗಳೆಲ್ಲ ಸಿಗುತ್ತೆ ನೋಡಿ. ರೈತರು ಆರ ಯೂಸ್ ಮಾಡ್ಕೋಬೇಕು. ನೋಡಿ ಯಾವ ತರದ ಮೇವಿನ ಬೀಜ ಹಸುಗಳಿಗೆಲ್ಲ.
ಹೊಸದುರ್ಗದಿಂದ ಬಂದಿದ್ದಾರೆ ನೋಡ್ರಿ. ಕೋಳಿಗಳು ಇದು ಕಳಿಂಗ ಬ್ರೌನ್, ಮೈಸೂರು ಕ್ರಾಸ್, ಹಾವೇರಿ. ಬೇರೆ ಮೇಲೆ ಇದೆ ಕೋಳಿಗಳ ಹೆಸರು. ನೋಡಿ, ಫಿಶ್ಗಳೆಲ್ಲ ತಗೊಂಡ್ ಹೋಗೋರ್ಗೆ ವಿತ್ ಕವರಲ್ಲಿ ಕಟ್ಟಾಕ್ಬಿಟ್ಟಿದ್ದಾರೆ. ಕವರಲ್ಲಿ ಹಂಗೆ ತಗೊಂಡ್ ಹೋಗ್ಬೋದು. ನೋಡಿ, ದೊಡ್ಡ ಫಿಶ್ ಎಷ್ಟು ಚೆನ್ನಾಗಿದೆ. ಓ, ರಾಗಿ ಬಿಸ್ಕೆಟ್ಸ್ ಆ ಥರ ಸುಮಾರು ಇದೆ ರೀ. ಸಿರಿಧಾನ್ಯದ ಬಿಸ್ಕೆಟ್ಸ್ ಎಲ್ಲ ಇದೆಯಾ? ಸಿರಿಧಾನ್ಯದ ಬಿಸ್ಕೆಟ್ಸ್, ಕೃಷಿ ತಂತ್ರಜ್ಞಾನ.
ನೋಡ್ರಿ, ಸಖತ್ತಾಗಿದೆ. ಕೇಕ ಇದು ಎಷ್ಟು ಪೀಸು? ತರ್ಟಿ ರುಪೀಸಾ?
ಖಾರ ಬಿಸ್ಕೆಟ್ ಇದೆ ನೋಡಿ, ಅರವತ್ತು ರೂಪಾಯಿ. ರಾಗಿ ಮಸಾಲ ಸ್ವೀಟಾ?